ಮೈಸೂರಿನ ರಮ್ಮನಹಳ್ಳಿಯಲ್ಲಿ ಇಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದ ವಿವಿಧ ಇಲಾಖೆಯ ನೋಡೆಲ್ ಅಧಿಕಾರಿಗಳು ಕೇಂದ್ರದ ಯೋಜನೆಗಳ ಕುರಿತು ಗ್ರಾಮಸ್ಥರಿಗೆ ತಿಳಿಸಿಕೊಟ್ಟರು. ಇದೇ ವೇಳೆ ಸ್ಥಳೀಯರು ವಿವಿಧ ಯೋಜನೆಗಳ ಅಡಿ ನೋಂದಣಿ ಮಾಡಿಸಿಕೊಂಡರು.
ನಾವು ಇಂಡಿಯಾ ಓವರ್ಸೀಸ್ ತಗೊಂಡಿದ್ದೀವಿ.
ದೂರದರ್ಶನದೊಂದಿಗೆ ಫಲಾನುಭವಿ ಮರಿಯಪ್ಪ ಸ್ವನಿಧಿ ಯೋಜನೆಯಡಿ ಸಾಲ ಪಡೆದಿದ್ದು ಸಣ್ಣ ಉದ್ಯಮ ನಡೆಸುತ್ತಿರುವುದಾಗಿ ಹೇಳಿದರು.
ಮೊದಲು ಮತ್ತೆ ಐವತ್ತು ಸಾವಿರ ತಗೊಂಡಿದ್ದೀವಿ. ತಿಂಗಳು ತಿಂಗಳು ಕರೆಕ್ಟಾಗಿ ಕಟ್ತಾ ಇದೀವಿ. ಪರವಾಗಿಲ್ಲ, ನಮಗೆ ಬರೋ ಬಡ್ಡಿ ಸಾಲ ಕಮ್ಮಿ ಆಯಿತು. ವ್ಯಾಪಾರಿಗಳು ಅಲ್ಲಿ ಸಾಲ ಮಾಡ್ತಾ ಇದ್ದೋ. ಈಗ ನಾವು ಯಾರಿಗೂ ಐದಟ್ಟು ಸಾಲ ಮಾಡಂಗಿಲ್ಲ, ಪರ್ಸೆಂಟ್ ಬಡ್ಡಿ ಸಾಲ ಮಾಡಂಗಿಲ್ಲ. ನಮ್ಗೆ ಇವರೇ ಕರೆದಕ್ಕೆ ಸಾಲ ಕೊಡ್ತಾ ಇದ್ದಾರೆ. ಯಾವುದೇ ನಡೀತದೆ ವ್ಯಾಪಾರ ಮಾಡ್ಕೊಂಡು ಹೆಂಡತಿ ಮಕ್ಕಳು ಜೀವನ ಮಾಡ್ಕೊಂಡು ಹೋಗ್ತಾ ಇದೀವಿ. ನಮಗೆ ಖುಷಿ ಆಗ್ತಿದೆ, ನಮಗೆ ಭಾಳ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ.
ಮತ್ತೊಬ್ಬ ಫಲಾನುಭವಿ ಚೌಡಯ್ಯ ಈ ಭಾಗದಲ್ಲಿ ಹಿಂದುಳಿದ ವರ್ಗದ ಜನರು ಹೆಚ್ಚಾಗಿ ವಾಸಿಸುತ್ತಿದ್ದು, ಕೇಂದ್ರದ ಯೋಜನೆಗಳ ಮಾಹಿತಿ ಲಭಿಸಿದ್ದು ಸದುಪಯೋಗ ಪಡೆಯುತ್ತೇವೆ ಎಂದರು.
ಒಳ್ಳೇದಾಗಿದೆ. ಈ ಬ್ಯಾಂಕ್ನವರಿಂದ ನಮ್ಗೆ ಸಹಕಾರ ಸಂಘದಿಂದ ನಮ್ಗೆ ವ್ಯವಸ್ಥಿತಿ ಮಾಡಿಕೊಟ್ರೆ ಒಳ್ಳೇದಕ್ಕೆ. ಇಂಡಿಯಾ ಓ ಸಿ ಸಿ ಬ್ಯಾಂಕ್ನವರು ಎಲ್ಲ ಸೌಲಭ್ಯಗಳನ್ನ ಹೇಳಿದ್ದಾರೆ.
ಅಲ್ಲಿ ಈಗ ಝೀರೋ ಬ್ಯಾಲೆನ್ಸ್
ಎಸ್ಬಿಐ ಬ್ಯಾಂಕ್ ಅಧಿಕಾರಿ ವಿನೇಶ್ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಗ್ರಾಮಸ್ಥರಿಗೆ ಮಾಹಿತಿ ನೀಡಿದ್ದು, ಜನರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ ಎಂದು ಹೇಳಿದರು.
ಇನ್ಶೂರೆನ್ಸ್ ಸ್ಕೀಮ್ಸ್ ಇದೆ. P M P M Svanidhi loans ಕೊಡ್ತಾರೆ. ಲೋನ್ಸ್ ಎಲ್ಲ ಬೇಕಂದ್ರೆ P M Svanidhi loans, stand up India ಎಲ್ಲ ನಮ್ಮ ಬ್ರಾಂಚ್ನ ಕೊಡ್ತಾರೆ. ಈಗ ಅಲ್ಲಿ ಸುಮಾರು ಜನ ವಿಶ್ವಕರ್ಮ ಈಗ ಸ್ಟಾರ್ಟ್ ಆಯಿತು. ಒಂದು ಸಾವ ಒಂದು ഇരുന്നೂರ ಐವತ್ತು ಜನಕ್ಕೆ P M Svanidhi loans already ಕೊಟ್ಟಿದ್ದು ಆ ಬ್ರಾಂಚನ್ನು. ಅದ್ರ ಜೊತೆ ನಮ್ಮದು ಈ ವರ್ಷ ಒಂದು two forty two fifty insurance schemes ಎಲ್ಲ ಎನ್ರೋಲ್ ಆಯಿತು.